ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಬರ ಪರಿಹಾರದ ಕುರಿತು ಸಿಗಲಿದೆ. ಹೌದು, ಒಂದು ವಾರದಲ್ಲಿ ಬರ ಪರಿಹಾರ ಕುರಿತು ಬಂದಿರುವ ಅಪ್ಡೇಟ್ಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಲಾಗುವುದು. ಪ್ರತಿಯೊಬ್ಬ ರೈತರು ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮಾಹಿತಿಯನ್ನ ತಿಳಿದುಕೊಳ್ಳಿ. ಹೌದು, ಸರ್ಕಾರ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಬರ ಪರಿಹಾರ ಹಣವನ್ನು ಬಿಡುಗಡೆ ಮಾಡುವಂತೆ ಮನವಿಯನ್ನ ಮಾಡಿತ್ತು. ಆದರೆ ಮನವಿಗೆ ವಾರಗಳು ಕಳೆದರೂ ಕೂಡ ಯಾವುದೇ ಒಂದು ರೀತಿಯ ಪ್ರಕ್ರಿಯೆ ಇಲ್ಲದೆ ಇರುವ ಕಾರಣದಿಂದಾಗಿ ಇದೀಗ ರಾಜ್ಯ ಸರ್ಕಾರವೇ ಹಣವನ್ನು ಬಿಡುಗಡೆ ಮಾಡಿದೆ. ಹೌದು, ರಾಜ್ಯದ ವಿವಿಧ ಮೂಲೆಗಳಲ್ಲಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿರುವ ಹಿನ್ನೆಲೆಯಲ್ಲಿ ಸರ್ಕಾರವೇ ಇದೀಗ ಒಂದೂರ ಐದು ಕೋಟಿ ರೂಪಾಯಿ ಮೊತ್ತವನ್ನ ಬಿಡುಗಡೆಯನ್ನ ಮಾಡಿದೆ. ಹೌದು, ರಾಜ್ಯ ಸರ್ಕಾರ ಇದೀಗ ಬರ ಪರಿಹಾರವನ್ನ ಬಿಡುಗಡೆಯನ್ನ ಮಾಡಿದ್ದು ಕೇವಲ ಗರಿಷ್ಠ ಎರಡು ಸಾವಿರ ರೂಪಾಯಿ ಮಾತ್ರ ರೈತನಿಗೆ ಸಿಗಲಿದೆ. ಹೌದು, ಸಿಎಂ ಸಿದ್ದರಾಮಯ್ಯನವರು ಹೊರಡಿಸಿದ ಆದೇಶದ ಪ್ರಕಾರ ರಾಜ್ಯ ಸರ್ಕಾರದಿಂದ ಕೇವಲ ಎರಡು ಸಾವಿರ ರೂಪಾಯಿ ಜಮೆಯಾಗಲಿದೆ. ಒಂದು ಹೆಕ್ಟೇರ್ಗೆ ಎರಡು ಸಾವಿರ ರೂಪಾಯಿ ತುರ್ತು ಪರಿಹಾರವಾಗಿ ಜಮೆಯನ್ನ ಮಾಡುವುದಕ್ಕೆ ತಿಳಿಸಿದ್ದಾರೆ. ಕೇಂದ್ರದಿಂದ ಯಾವುದೇ ರೀತಿ ಪರಿಹಾರ ಬಾರದೇ ಇರುವ ಕಾರಣದಿಂದ ಈ ಪರಿಹಾರ ರೈತರಿಗೆ ಸಿಗಲಿದೆ. ಆದರೆ ಈ ಪರಿಹಾರ ರೈತರಿಗೆ ಯಾವುದಕ್ಕೂ ಕೂಡ ಸಾಲುವುದಿಲ್ಲ. ಒಂದು ಹೆಕ್ಟೇರ್ಗೆ ಮಳೆಯಾಶ್ರಿತ ನೀರಾವರಿ ಹಾಗೆ ಬಹುವಾರ್ಷಿಕ ತೋಟಗಾರಿಕಾ ಬೆಳೆಗಳಿಗೆ ಸರ್ಕಾರ ಏಳು ಸಾವಿರದಿಂದ ಇಪ್ಪತ್ತೆಂಟು ಸಾವಿರ ರೂಪಾಯಿ ತನಕ ಪರಿಹಾರ ಹಣವನ್ನು ನೀಡಬೇಕಾಗುತ್ತದೆ. ಆದರೆ ಕೇವಲ ಎರಡು ಸಾವಿರ ರೂಪಾಯಿ ಎದಕ್ಕೂ ಕೂಡ ಸಾಲುವುದಿಲ್ಲ ಎಂದು ರೈತರು ಪ್ರತಿಭಟನೆಯನ್ನ ಮಾಡುತ್ತಿದ್ದಾರೆ. ಇದೀಗ ಮೊದಲನೇ ಹಂತದಲ್ಲಿ ಒಂದೂರ ಐದು ಕೋಟಿ ರೂಪಾಯಿ ಬಿಡುಗಡೆಯಾಗಿದ್ದು, ಇದು ಎಪ್ಪತ್ತು ಲಕ್ಷ ರೈತರ ಖಾತೆಗೆ ಜಮೆಯನ್ನ ಮಾಡಬೇಕಾಗಿದೆ. ಆದರೆ ಈ ಒಂದು ಮೊತ್ತವನ್ನ ಸೂಕ್ತವಾಗಿ ರೈತರ ಖಾತೆಗೆ ಜಮೆಯನ್ನ ಮಾಡಲು ಇದೀಗ ಸರ್ಕಾರದ ಬಳಿ ಸಿಬ್ಬಂದಿಗಳ ಕೊರತೆ ಇದೆ ಎಂಬ ಮಾಹಿತಿಯೂ ಕೂಡ ತಿಳಿದು ಬಂದಿದೆ. ಹೌದು, ಕಂದಾಯ ಇಲಾಖೆ ಒಂದೂರ ಐದು ಕೋಟಿ ರೂಪಾಯಿ ಹಣವನ್ನ ಬಿಡುಗಡೆಯನ್ನ ಮಾಡಿದೆ. ಈ ಬಿಡುಗಡೆ ಮಾಡಿರುವ ಮೊತ್ತವನ್ನ ರೈತರಿಗೆ ನೇರವಾಗಿ ಡಿಬಿಟಿಯನ್ನ ಮಾಡಲು ಈಗ ಸಿಬ್ಬಂದಿಗಳ ಕೊರತೆಯಿಂದಾಗಿ ಮತ್ತೆ ತಡವಾಗಲಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಒಂದೂರ ಐದು ಕೋಟಿ ರೂಪಾಯಿ ಮೊತ್ತ ರೈತರ ಖಾತೆಗೆ ಜಮೆ ಮಾಡಲು ಇದೀಗ ಮತ್ತೆ ಎರಡು ವಾರಗಳು ಬೇಕಾಗುತ್ತದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ಧನ್ಯವಾದಗಳು.